ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್, ನನ್ನ ಜೊತೆಗಿದ್ದಾರೆ ನನ್ನ ಕಲೀಗ್
ನಾನು ಚೇತನ್ ಹೂಗಾರ್.
ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತ ಪ್ರಮುಖ ಸುದ್ದಿಗಳನ್ನ ನೋಡೋಕು ಮುನ್ನ ಒಂದು breaking news ಲಭ್ಯವಾಗ್ತಾ ಇದೆ. ಬಿಜೆಪಿ ಶಾಸಕ Haratalu Halappa car hit and run ಆಗಿದೆ. ಹಿಟ್ ಅಂಡ್ ರನ್ ನಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ, ಮತ್ತೋರ್ವನಿಗೆ ಗಂಭೀರ ಗಾಯವಾಗಿದೆ. ಬೈಕ್ ಸವಾರರಾದ ಅಯ್ಯಪ್ಪ, ಮಜೀದ್ ಖಾನ್ ಮೃತ ದುರ್ದೈವಿಗಳು. ಸವಾರರು ಈಗ ಅಪಘಾತ ಮಾಡಿದ ಕಾರಿನ ಮೇಲೆ ಶಾಸಕರ ಹೆಸರಿನ ಸ್ಟಿಕ್ಕರ್ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಬಿಜೆಪಿ ಶಾಸಕ Haratalu Halappa car hit and run ಆಗಿದೆ. ಹಿಟ್ ಅಂಡ್ ರನ್ ನಿಂದಾಗಿ ಇಬ್ಬರು ಸಾವನ್ನಪ್ಪಿದ್ದಾರೆ, ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಅಪಘಾತ ಮಾಡಿದ ಕಾರಿನ ಮೇಲೆ ಶಾಸಕರ ಹೆಸರಿನ ಸ್ಟಿಕ್ಕರ್ ಅಂಟಿಸಲಾಗಿದೆ. ಶಾಸಕ ಎಚ್ ಹಾಲಪ್ಪ ಎಂಬ ಸ್ಟಿಕ್ಕರ್ ಇದ್ದ ಇನೋವಾ ಕಾರು ಇದೀಗ ಹಿಟ್ ಅಂಡ್ ರನ್ ಮಾಡಿರುವಂತದ್ದು. ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿ ಅಪಘಾತ ನಡೆದಿದ್ದು ಇಬ್ಬರು ಇದರಿಂದ ಸಾವನ್ನಪ್ಪಿದ್ದಾರೆ. ಅಪಘಾತ ಮಾಡಿದ ಕಾರಿನ ಮೇಲೆ ಈಗ ಶಾಸಕರ ಸ್ಟಿಕ್ಕರ್ ಅನ್ನ ಅಂಟಿಸಲಾಗಿದೆ ಅನ್ನುವಂತಹ ಮಾಹಿತಿ ಇದೀಗ ಲಭ್ಯ ಆಗಿರುವಂತದ್ದು. ಬಿಜೆಪಿ ಶಾಸಕ ಹರತಾಳು ಹಾಲಪ್ಪ ಕಾರ್ ಇದೀಗ ಹಿಟ್ ಅಂಡ್ ರನ್ ಆಗಿರುವಂತದ್ದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಹಿಟ್ ಅಂಡ್ ರನ್ ಆಗಿರೋದ್ರಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ, ಮತ್ತೋರ್ವ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಹಿಟ್ ಅಂಡ್ ರನ್ ನಿಂದಾಗಿ ಇಬ್ಬರು ಸಾವನ್ನಪ್ಪಿದ್ದು ಮತ್ತಿಬ್ಬರಿಗೆ ಗಾಯಗಳಾಗಿದೆ. ಬೈಕ್ ಸವಾರರಾದ ಅಯ್ಯಪ್ಪ, ಮಜೀದ್ ಖಾನ್ ಮೃತ ಸವಾರರು. ಅಪಘಾತ ಮಾಡಿದಂತಹ ಕಾರಿನ ಮೇಲೆ ಇದೀಗ ಶಾಸಕರ ಹೆಸರಿನ ಸ್ಟಿಕ್ಕರ್ ಅನ್ನ ಅಂಟಿಸಲಾಗಿದೆ. ಶಾಸಕ ಎಚ್ ಹಾಲಪ್ಪ ಎಂಬ ಸ್ಟಿಕ್ಕರ್ ಇದ್ದಂತಹ ಇನೋವಾ ಕಾರು ಈಗ ಹಿಟ್ ಅಂಡ್ ರನ್ ಮಾಡಿರುವಂತದ್ದು. ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿ ಅಪಘಾತ ಸಂಭವಿಸಿದ್ದು ಇಬ್ಬರು ಸಾವನ್ನಪ್ಪಿದ್ದಾರೆ, ಮತ್ತಿಬ್ಬರಿಗೆ ಗಂಭೀರ ಗಾಯವಾಗಿದೆ. ಎಸ್ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿರಾಜು, ಎಷ್ಟೊತ್ತಿಗೆ ಹೇಗಾಯ್ತು ಈ ಘಟನೆ? ಈಗ ಅಸಲಿಗೆ ಈ ಕಾರ್ ಯಾರ್ದು, ಈ ಕಾರಿನ ಮಾಲೀಕ ಯಾರು, ಇದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಲಭ್ಯ ಆಗ್ತಾ ಇದೆಯಾ?
ಆ ಚೈತ್ರ, ಇವತ್ತು ಮಧ್ಯಾಹ್ನ ಸುಮಾರು ಮೂರು ಮೂರು ಗಂಟೆ ಹದಿನೈದು ನಿಮಿಷ ಸುಮಾರಿಗೆ ಈ ಒಂದು ಸರಣಿ ಅಪಘಾತ ಏನು ನೃಪತುಂಗ ರಸ್ತೆಯಲ್ಲಿ ನಡೆದಿರುವಂಥದ್ದು. ಅತಿ ಹೆಚ್ಚು ವಾಹನ ದಟ್ಟಣೆ ಇರುವಂತಹ ಒಂದು ರಸ್ತೆ ಅದು ನೃಪತುಂಗ ರಸ್ತೆಯಲ್ಲಿ. ಆ ಒಂದು ಅಂತ ರಸ್ತೆಯಲ್ಲಿ ಒಂದು ವೇಗ ಮತ್ತೆ ಅಜಾಗರೂಕತೆಯಿಂದ ಒಂದು ಇನೋವಾ ಕಾರನ್ನ ಚಾಲನೆ ಮಾಡಿ ಒಬ್ಬ ಚಾಲಕ ಸುಮಾರು ನಾಲ್ಕು ವಾಹನಗಳಿಗೆ ಒಂದು ಡಿಕ್ಕಿಯನ್ನು ಹೊಡೆದು ಈಗ ಇಬ್ಬರು ಇಬ್ಬರು ಆ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಏನು Innova car K R circle ನಿಂದ ವೇಗವಾಗಿ ಒಂದು ಹಡ್ಸನ್ ಸರ್ಕಲ್ ಕಡೆಗೆ ಹೊರಟಿತ್ತು. ಈ ಸಂದರ್ಭದಲ್ಲಿ ಮುಂದೆ ಹೋಗ್ತಿದ್ದಂತ ಒಂದು ಮೂರು ಬೈಕ್ ಮತ್ತೆ ಎರಡು ಕಾರುಗಳಿಗೆ ಇನೋವಾ ಕಾರು ಡಿಕ್ಕಿ ಹೊಡೆದಿದೆ. ಈ ವೇಳೆ ಏನು ಬೈಕ್ ನಲ್ಲಿದ್ದಂತ ಸುಮಾರು ಆರು ಜನ ಸವಾರರಿಗೆ ಗಂಭೀರ ಗಾಯ ಆಗಿತ್ತು. ಅದರಲ್ಲಿ ಇಬ್ಬರು ಮಜೀದ್ ಖಾನ್ ಮತ್ತೆ ಅಯ್ಯಪ್ಪ ಎಂಬ ಇಬ್ಬರು ವ್ಯಕ್ತಿಗಳು ಸಾವನ್ನಪ್ಪಿದ್ದು, ಈಗ ಇನ್ನು ಉಳಿದಂತ ನಾಲ್ಕು ಜನ ಒಂದು ಗಾಯಾಳುಗಳಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಸಹ ಕೊಡಲಾಗ್ತಿದೆ. ಏನು ಇನೋವಾ ಕಾರ್ ಚಾಲಕ ಏನಿದ್ದಾನೆ ಮೋಹನ್ ಎಂಬಾತ, ಆತನನ್ನ ಈಗ ಪೊಲೀಸರು ಅಲ್ಸೂರ್ ಗೇಟ್ ಪೊಲೀಸರು ವಶಕ್ಕೆ ಪಡೆದು ಒಂದು ವಿಚಾರಣೆಯನ್ನು ಸಹ ಮಾಡಿದ್ದಾರೆ. ಮತ್ತೆ ಮೆಡಿಕಲ್ ಟೆಸ್ಟ್ ಮಾಡಿಸಿ ಈಗ ಆತನನ್ನ ಬಂಧನ ಮಾಡಿ ಒಂದು ವಿಚಾರಣೆಯನ್ನು ಸಹ ಮಾಡ್ತಾ ಇರುವಂತದ್ದು. ಮತ್ತೆ ಈ ಒಂದು ಇನೋವಾ ಕಾರ್ ಬಂದು ಯಲಹಂಕ ನಿವಾಸಿ ರಾಮು ಸುರೇಶ್ ಎಂಬುವರಿಗೆ ಸೇರಿದ ಕಾರ್ ಆಗಿದ್ದು, ಆತ ನಿವೃತ್ತ ಒಂದು ಅರಣ್ಯ ಇಲಾಖೆ ಅಧಿಕಾರಿಯಾಗಿ ಅಧಿಕಾರಿಯಾಗಿದ್ರು. ಅವರಿಗೆ ಸೇರಿದ ಕಾರ್ ಇದಾಗಿತ್ತು. ಇಂದು ಸಂಜೆ ಮೂರು ಕಾಲ್ಗೆ ಆ ಒಂದು ಕಾರನ್ನ ರಾಮ್ ಏನು ಚಾಲಕ ಮೋಹನ್ ಚಾಲನೆ ಮಾಡಿಕೊಂಡು ಒಂದು ಹಡ್ಸನ್ ಸರ್ಕಲ್ ಕಡೆಗೆ ಬರಬೇಕಾದ್ರೆ ಈ ಒಂದು ಅಪಘಾತ ಆಗಿದೆ. ಮತ್ತೆ ಕಾರಿನಲ್ಲಿ ಒಂದು ಶಾಸಕರ ಸ್ಟಿಕ್ಕರ್ ಸಹ ಪತ್ತೆಯಾಗಿದೆ. ಅದು ಸಾಗರ ಸಾಗರ ಕ್ಷೇತ್ರದ ಒಂದು ಶಾಸಕ ಹರತಾಳ್ ಹಾಲಪ್ಪ ಅವರಿಗೆ ಸೇರಿದಂತ ಒಂದು ಸ್ಟಿಕ್ಕರ್ ಆ ಒಂದು ಕಾರಿನ ಮೇಲೆ ಕಾಣಿಸ್ತಾ ಇರುವಂತದ್ದು. ಅದನ್ನು ಸಹ ಸಹ ಈಗ ಅಲ್ಸೂರ್ ಗೇಟ್ ಪೊಲೀಸರು ಪರಿಶೀಲನೆ ಮಾಡಿದರೆ ಆ ಒಂದು ಸ್ಟಿಕ್ಕರ್ ಏನಕ್ಕೆ ಬಂದಿತ್ತು ಮತ್ತೆ ಅದಕ್ಕೂ ಕಾರ್ಗೂ ಏನ್ ಸಂಬಂಧ ಅನ್ನೋದ್ರ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಅವರು ಶಾಸಕರಿಗೆ ಸಂಬಂಧಿ ಇರ್ಬೋದಾ ಅಥವಾ ಬೇಕಾದಂತ ವ್ಯಕ್ತಿ ಇರ್ಬೋದಾ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನು ಸಹ ಮಾಡ್ತಾ ಇದ್ದಾರೆ. ಚೈತ್ರ
ಮುನಿರಾಜು, ಈ ಕಾರು ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡ್ತಾ ಇತ್ತು? ಈ ಘಟನೆಯಿಂದ ಎಷ್ಟು ಜನರು ಮೃತಪಟ್ಟಿದ್ದಾರೆ, ಎಷ್ಟು ಜನರಿಗೆ ಗಂಭೀರ ಗಾಯಗಳಾಗಿದೆ, ವಾಹನಗಳು ಜಖಂ ಆಗಿದೆಯಾ? ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಲಭ್ಯ ಆಗ್ತಾ ಇದೆಯಾ?
ಚೈತ್ರ ಇದು ಯಲಹಂಕದಿಂದ ಒಂದು ಕೇರ್ ಸರ್ಕಲ್ ಮೂಲಕವಾಗಿ ಹಡ್ಸನ್ ಸರ್ಕಲ್ ಕಡೆಯಿಂದ ಪಾಸ್ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಒಂದು ಏನು ಡಿ ಜಿ ಕಚೇರಿ ಏನಿದೆ ಆ ಒಂದು ಮುಂಭಾಗದಲ್ಲಿ ಒಂದು ಅಪಘಾತ ಸರಣಿ ಅಪಘಾತ ಆಗಿದೆ. ಏನು ವೇಗವಾಗಿ ಬಂದಂತ ಒಂದು ಅತಿ ವೇಗ ಮತ್ತೆ ಅಜಾಗರೂಕ ಅಜಾಗರೂಕ ಚಾಲನೆಯಿಂದ ಈ ಒಂದು ಘಟನೆ ನಡೆದಿದೆ ಅಂತೇಳಿ ಈಗ ಪೊಲೀಸರು ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ವೇಗವಾಗಿ ಬಂದಂತ ಕಾರು ಸುಮಾರು ಮೂರು ಬೈಕ್ಗಳಿಗೆ ಡಿಕ್ಕಿ ಹೊಡೆದಿದೆ. ಅದರಲ್ಲಿ ಎರಡು ಆಕ್ಟಿವಾ ಬೈಕ್ ಆಗಿದ್ರೆ ಒಂದು ಪಲ್ಸರ್ ಬೈಕ್ ಸಹ ಜಖಂ ಆಗಿದೆ. ಇನ್ನು ಉಳಿದಂತ ಎರಡು ಕಾರುಗಳಿಗೂ ಸಹ ಒಂದು ಡಿಕ್ಕಿ ಹೊಡೆದು ಆ ಕಾರುಗಳು ಸಹ ಜಖಂ ಆಗಿದ್ದಾವೆ. ಈಗಾಗಲೇ ಕಾರ್ನಲ್ಲಿದ್ದಂತ ಪ್ರಯಾಣಿಕರು ಮತ್ತೆ ಬೈಕ್ ನಲ್ಲಿದ್ದಂತ ಸವಾರರೇನಿದ್ರೆ ಅವರು ಅವರು ಸಹ ಗಂಭೀರ ಗಾಯವಾಗಿದ್ದು ಸುಮಾರು ನಾಲ್ಕು ಜನರಿಗೆ ಗಂಭೀರ ಗಾಯ ಆಗಿದೆ. ಅವರನ್ನ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಅವರನ್ನು ಸಹ ಒಂದು ಚಿಕಿತ್ಸೆಯನ್ನು ಕೊಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನು ಉಳಿದಂತೆ ಒಂದು ಬೈಕ್ ನಲ್ಲಿದ್ದಂತ ಇಬ್ರು ಸವಾರರೇನಿದ್ರೆ ಅದರಲ್ಲಿ ಮಧ್ಯಾಹ್ನವೇ ಮಜೀದ್ ಖಾನ್ ಎಂಬ ಒಬ್ಬ ವ್ಯಕ್ತಿ ಸಾವನ್ನಪ್ಪಿರ್ತಾನೆ. ಆತ ಒಂದು ಮೆಕ್ಯಾನಿಕ್ ಆಗಿ ಒಂದು H R H B R layout ನಲ್ಲಿ ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಮಾರ್ಕೆಟ್ ಕಡೆ ಹೋಗ್ಬೇಕಾದ್ರೆ ಆತನ ಬೈಕಿಗೆ ಈ ಒಂದು ಕಾರು ಡಿಕ್ಕಿ ಹೊಡೆದು ಆತ ಸಹ ಸಾವನ್ನಪ್ಪಿರುತ್ತದೆ. ಮತ್ತೊಬ್ಬ ವ್ಯಕ್ತಿ ಅಯ್ಯಪ್ಪ ಎಂಬಾತ, ಈತ ಒಂದು ವ್ಯಾಪಾರವನ್ನ ಕೆಲಸವನ್ನ ಮಾಡ್ತಾರೆ.
ಓಕೆ
ಈತನಿಗೂ ಸಹ ಒಂದು ಬೈಕ್ ಡಿ ಕಾರು ಡಿಕ್ಕಿ ಹೊಡೆದಿದ್ದು ಈಗ ಆತ ಸಹ ಮೃತಪಟ್ಟಿದ್ದು. ಪೊಲೀಸರು ಇದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಓಕೆ ಧನ್ಯವಾದಗಳು ಮುನಿರಾಜು ತಮ್ಮೆಲ್ಲ ಮಾಹಿತಿಗಾಗಿ.
ಚೈತ್ರ.
ಅಪಘಾತಕ್ಕೀಡಾದ ಕಾರಿನ ಮೇಲಿನ ಸ್ಟಿಕ್ಕರ್ ನಂದೇ, ಕಾನೂನು ಪ್ರಕಾರ ಏನ್ ಕ್ರಮ ಆಗುತ್ತೋ ಆಗಲಿ, ನ್ಯೂಸ್ ಏಟೀನ್ಗೆ ಶಾಸಕ harathalu halappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಪಷ್ಟನೆ ಕೊಟ್ಟಿದ್ದಾರೆ, ಅಪಘಾತಕ್ಕೀಡಾದ ಕಾರಿನ ಮೇಲಿನ ಸ್ಟಿಕ್ಕರ್ ನಂದೇ, ಸೊ ಕಾನೂನು ಕ್ರಮ ಏನ್ ಬೇಕಾದ್ರೂ ಜರುಗಿಸ್ಲಿ ಅಂತ ಈಗ ಹರ ಶಾಸಕ harathalu halappa ಅವರು ನ್ಯೂಸ್ ಏಟೀನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಅಪಘಾತಕ್ಕೀಡಾದಂತಹ ಕಾರಿನ ಮೇಲೆ ಇದ್ದಂತಹ ಸ್ಟಿಕ್ಕರ್ ನಂದೇ ಅಂತ ಹೇಳಿದ್ದಾರೆ. ಕಾನೂನು ಪ್ರಕಾರ ಏನ್ ಕ್ರಮ ಆಗುತ್ತೋ ಆಗ್ಲಿ ಅಂತ ನ್ಯೂಸ್ ಏಟೀನ್ಗೆ ಶಾಸಕ harathalu halappa ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ಶಾಸಕ Haratalu Halappa car hit and run ಆಗಿರುವಂತಹ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ನೀವು ಬೆನ್ನು ಹಾಕೊಂಡು ಮಾತಾಡ್ಕೊಂಡು ತಕ್ಕೆ ಹಾಕೊಂಡು ಹೋಗ್ತೀರಿ. ಹೇಳಿಲ್ವ ಯಾರು?
ಟರ್ಕಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎರಡು ಬಾರಿ.